ಮೀಟಿಂಗಲ್ಲಿ ಸಿ ಡಿ ಸಿ ಮೆಂಬರ್ಸ್ ಹಾಜರಾಗಿದ್ದು, ಅವರು ಇದು ಈ ಟಾಯ್ಲೆಟ್ಸ್ದೆಲ್ಲ ಕ್ಲೀನ್ಲಿನೆಸ್ ಬಗ್ಗೆ ಆ, ಹೇಳಿದ್ದಾರೆ. ನಾನು ಅದನ್ನು ವಿತಿನ್ ಒಂದು ವಾರದೊಳಗಡೆ ನಾನು ಅದನ್ನು ರೆಡಿ ಮಾಡ್ತೀನಿ ಕ್ಲೀನಿಂಗು. ಮತ್ತು ಕೆಲವೆಲ್ಲ ರೀಪ್ಲೇಸ್ಮೆಂಟ್ ಮಾಡೋದು ಇದೆ, ಅದು ಕಮೋಡ್ಸ್.
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana Heart Centre, S D U M C campus, Tamaka, Kolar. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ಎಲ್ಲ ರೀಪ್ಲೇಸ್ಮೆಂಟು ಮಾಡ್ತೀನಿ. ಮತ್ತು ಸ್ವಚ್ಛತೆ, ಕಾಲೇಜಲ್ಲಿ ಸ್ವಚ್ಛತೆ ಇಲ್ಲ ಅಂತ ಸಿ ಡಿ ಸಿ ಮೆಂಬರ್ಸ್ ವ್ಯಕ್ತಪಡಿಸಿದ್ದಾರೆ. ನಾನು ಆದಷ್ಟು ಬೇಗ ಸ್ವ- ಸ್ವಚ್ಛತೆ ಬಗ್ಗೆ ಆ, ವ್ಯವಸ್ಥೆ ಮಾಡ್ತೀನಿ. ಅದಕ್ಕೆ ಔಟ್ಸೋರ್ಸಿಂಗಿಂದ ನಾವು ಸಿ ಡಿ ಸಿಯಿಂದ ಒಂದಿಬ್ಬರು ಔಟ್ಸೋರ್ಸಿಂಗಿಂದ ಲೇಡಿ ಹೆಂಗ್ ಹೆಂಗಸರು ಯಾರಾದರೂ ಇಬ್ಬರು ತಗೋ ತೊಗೊಳಕ್ಕೆ ಆ, ಅನುಮತಿ ಕೇಳಿದ್ದೀನಿ. ಸಿ ಡಿ ಸಿ ಕಮಿಟಿಯವರು ಅದಕ್ಕೆ ಒಪ್ಪಿಗೆ ಇದೆ. ಒಂದು ಸೆಕ್ಯೂರಿಟಿ ಗಾರ್ಡು ಮತ್ತು ಒಬ್ಬರು ಪ್ರತಿ ದಿನಕ್ಕೆ ನಾಲ್ಕು ಅವರ್ಗೆ ಎಂಟು ಸಾವಿರ ಹಂಗೆ ಮತ್ತು ಒಂದು ದಿನಕ್ಕೆ ಹದಿನೇಳು ಸಾವಿರ ಹಂಗೆ ನಾವು ಎಮ್ ಎಲ್ ಎಗೆ ಇದನ್ನು ಶಿಫಾರಸ್ ಮಾಡಿ, ಎಮ್ ಎಲ್ ಎ ಅದನ್ನು ಅನುಮತಿ ಕೊಟ್ಟ ನಂತರ ನಾವು ಸ್ವಚ್ಛತೆಗಾಗಿ ಮತ್ತು ಟಾಯ್ಲೆಟ್ ಸ್ವಚ್ಛತೆಗಾಗಿ ಆ, ಬೇರೆಯವರು ನಾವು ಅದನ್ನು ಅಪಾಯಿಂಟ್ ಮಾಡೋಕ್ಕೆ ನಾವು ಈ ಸಭೆಯಲ್ಲಿ ತೀರ್ಮಾನ ತಗೊಂಡಿದ್ದೀವಿ.
ಎಷ್ಟು ಜನ ಸ್ಟೂಡೆಂಟ್ಸ್ ಕೆಲಸ ಓದ್ತಾ ಇದ್ದಾರೆ?
ಇಲ್ಲಿ ಎರಡು ಸಾವಿರದ ಇಲ್ಲಿ ಎರಡು ಸಾವಿರದ ಏಳ್ನೂರ ಎಂಬತ್ತು ಎಂಬತ್ತೊಂಬತ್ತು ವಿದ್ಯಾರ್ಥಿನಿ ಇದ್ದಾರೆ. ಇಡೀ ಕಾಲೇಜ್ಗೆ ಇಬ್ಬರೇ ನಮ್ಮಲ್ಲಿ ಡಿ ಗ್ರೂಪ್ ಅಟೆಂಡರ್ಸ್ ಇರೋದ್ರಿಂದ ಸ್ವಲ್ಪ ಸ್ವಚ್ಛತೆಗೆ ನಾವು ಔಟ್ಸೋರ್ಸಿಂಗಿಂದನೇ ತೊಗೋಬೇಕಾಗತ್ತೆ. ಜೆಮಿನಿ ಏಜೆನ್ಸಿ ಕಡೆಯಿಂದನೂ ಬರೋ ಸು ಸಾಧ್ಯತೆ ಇದೆ. ನಮ್ಮ ಕಾಲೇಜ್ ಶಿಕ್ಷಣ ಇಲಾಖೆಯಿಂದ ಆ, ನಾಲ್ಕು ಜನ ಅವರು ಕಳಿಸ್ ಕಳಿಸ್ತಾರೆ ಅಂತ ನಮಗೆ ಸರ್ಕ್ಯುಲರ್ ಬಂದಿದೆ. ಸೊ ಅದು ಬಂದ ನಂತರ ನಾವು ಸ್ವಚ್ಛತೆ ಬಗ್ಗೆ ಈ ಕಾಲೇಜಲ್ಲಿ ನಾವು ಗಮನ ಹರಿಸ್ತೀವಿ. ನಾನು ಮೊನ್ನೆ ಎನ್ ಎಸ್ ಎಸ್ ಕ್ಯಾಂಪಿಗೆ ಎಮ್ ಎನ್ ಎಸ್ ಎಸ್ ಕ್ಯಾಂಪ್ಗೆ ನಾನು ಎಮ್ ಎಲ್ ಎ ಮನೆಗೆ ಹೋಗಿಬಿಟ್ಟು ಅವ್ರು ಭೇಟಿಯಾಗಿ ನಾನು ಮಾ- ಮಾತಾಡಿದ್ದೀನಿ ಸರ್ ಅವ್ರಿಗೆ.
ಬರೀ ಆಹ್ವಾನ ಅಷ್ಟೇ.
ಆ,
ಕಷ್ಟ ಸುಖ ಮಾತಾಡಿಲ್ಲ.
ನಾನು ಎಮ್ ಎಲ್ ಎ ಗಮನಕ್ಕೆ ಇದೆಲ್ಲ ತರ್ತೀನಿ ಸರ್. ಇನ್ನು ಇಬ್ಬರು ಅಲ್ಲ, ಇಬ್ಬರು ಅಪಾಯಿಂಟ್ ಮಾಡ್ಕೊಳ್ಳೋಕ್ಕೆ ಮತ್ತು ಅನುಮತಿ ಕೊಡೋಕ್ಕೆ ಸ್ವಚ್ಛತೆ ಬಗ್ಗೆ ನಾನು ಈ- ಆ ಕಡೆ ಗಮನ ಹರಿಸ್ತೀವಿ ಸರ್. ಸಿ ಡಿ ಸಿ ಕಡೆಯಿಂದ ಅವರು ಇಬ್ಬರು ತೊಗೊಳಕ್ಕೆ ಅವಕಾಶ ನೀಡಿರೋದ್ರಿಂದ ಅದು ನಾವು ಇಬ್ಬರು ತಗೋತೀವಿ ಸರ್. ಹೆಂಗಸರು ತೊಗೊಂಡು ಅದು ಸ್ವಚ್ಛತೆ ಮತ್ತು ಟಾಯ್ಲೆಟ್ದು ಕ್ಲೀನ್ಲಿನೆಸ್ ಬಗ್ಗೆ ಆದಷ್ಟು ಬೇಗ ನಾವು ಅದನ್ನು ಪರಿಹಾರ ಮಾಡಿ ಮಾಡ್ತೀವಿ ಸರ್.